ಹಾಯ್, ಹಲೋ, ನಮಸ್ಕಾರ. Welcome to my YouTube channel Bhagyasiddesh vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಫಿಶ್ ಕಬಾಬ್ ಹೇಗೆ ಮಾಡೋದು ಅಂತ ನೋಡೋದ. ಫಿಶ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ, ಉಜ್ಜಿ ಒಳಗಡೆ ಎಲ್ಲ ಕ್ಲೀನ್ ಮಾಡಿ, ಮತ್ತು ನೀರಲ್ಲಿ ಎರಡು ಸಾರಿ ವಾಶ್ ಮಾಡಿ, ಚೆನ್ನಾಗಿ ವಾಶ್ ಮಾಡಿ ಮಡಿಕೊಂಡಿರೋದು. ಕಬಾಬ್ ಪೌಡ್ರು, ಫಿಶ್ ಕಬಾಬ್ ಪೌಡ್ರ್ ಇರಲಿಲ್ಲ, ಹಂಗಾಗಿ ಚಿಕನ್ ಕಬಾಬ್ ಪೌಡ್ರ್ ತೊಗೊಂಡಿದ್ದೀನಿ. ಅದನ್ನು ಹಾಕೋಬೋದು, ಏನೂ ಆಗೋದಿಲ್ಲ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಲ್ಲಿ ಪೌಡ್ರು ಮತ್ತು ಪೆಪ್ಪರ್ ಪೌಡ್ರು. ನಾನು ಸಣ್ಣದೊಂದು ನಿಂಬೆಹಣ್ಣು ಇತ್ತು, ಅದನ್ನು ಎರಡು ತೊಗೊಂಡಿದ್ದೇನೆ, ಒಂದು ದಪ್ಪದು ಮೀಡಿಯಮ್ ಸೈಜು, ಒಂದು ಮೊಟ್ಟೆ. ಅದೇ ಇದೆಲ್ಲ ಐಟಮ್ಸ್ ತೊಗೊಂಡು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಕಬಾಬ್ ಪೌಡ್ರು ಹಾಕ್ಕೊಂಡು ನೀಟಾಗಿ ಅದಕ್ಕೆ ಚಿಲ್ಲಿ ಪೌಡ್ರು ಸೇರಿಸ್ಕೊಬೇಕು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕು. ನನಗೆ ಜಾಸ್ತಿ ಬೇಕಿತ್ತು, ಅದು 1 kg ಇತ್ತು ಫಿಶ್ಶು, ಹಂಗಾಗಿ ನನಗೆ ಚಿಲ್ಲಿ ಪೌಡ್ರು ಜಾಸ್ತಿ ಬೇಕಿತ್ತು, ಹಂಗಾಗಿ ಹಾಕ್ಕೊಂಡೆ. ಮತ್ತು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಜಾಸ್ತಿ ಏನು ಬೇಡ, ಮೀಡಿಯಮ್ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ಕೊಂಡು ಅದಕ್ಕೆ ಒಂದು ಮೊಟ್ಟೆ. ಜಾಸ್ತಿ ಫಿಶ್ ಯೂಸ್ ಮಾಡಿ ಕಬಾಬ್ ಮಾಡ್ತೀರ ಅಂದರೆ ಜಾಸ್ತಿ ಕ್ವಾಂಟಿಟಿ ಮೊಟ್ಟೆ ಹಾಕೊಬೇಕು. ನಮ್ಗೆ ಒಂದೇ ಸಾಕಿತ್ತು, ಹಾಗಾಗಿ ಒಂದೇ ಮೊಟ್ಟೆ ಹಾಕ್ಕೊಂಡೆ. ಮೊಟ್ಟೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಸಣ್ಣ ಉಪ್ಪು, ಟೇಸ್ಟು ವೈಸ್ ಹಾಕಬೇಕು. ನಾನು ಮೀಡಿಯಮ್ ಹಾಕ್ಕೊಂಡೆ, ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹಾಕೊಳ್ಳೋದಂತ ಇವಾಗ ಒಂದು ಸ್ವಲ್ಪ ಹಾಕ್ಕೊಂಡೆ. ಅದೆಲ್ಲನೂ ಈಗ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಬೇಕು ನೀಟಾಗಿ. ಆ ಪೌಡ್ರೆಲ್ಲ ಚೆನ್ನಾಗಿ ಒಂದು ಹಾಗಂಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ಎರಡು ನಿಂಬೆಹಣ್ಣು ಹಾಕ್ಕೊಂಡೆ ನಾನು. ನಿಂಬೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಂಬೆಹಣ್ಣು ನಾನು ಸಣ್ಣ ತಗೊಂಡೆ, ಸಣ್ಣದಿತ್ತು, ಹಂಗಾಗಿ ಎರಡು ನಿಂಬೆಹಣ್ಣು ತಗೊಂಡಿದ್ದೆ. ದಪ್ಪದು ಒಂದಾದರೆ ಸಾಕು ನಿಂಬೆಹಣ್ಣು. ನಾನು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕಬಾಬ್ ಪೌಡ್ರು, ಮೊಟ್ಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ನೀಟಾಗಿ. ಮಸಾಲೆ ಎಲ್ಲ ಚೆನ್ನಾಗಿ ನೀಟಾಗಿ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಈ ಥರ ಬರಬೇಕು. ಮಸಾಲೆ ಈ ಥರ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಗಂಟೇನೂ ಆಗಬಾರ್ದು. ಗಂಟಾಗದ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಫಿಶ್ನ ನಾವು ಕ್ಲೀನ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅವ್ರಿಗೆ ಒಂದೊಂದಾಗಿ ಹಾಕಿ ಒಂದೊಂದಾಗಿ ಹಾಕೋಬೇಕು. ಎಷ್ಟಾಗುತ್ತೆ ಅಷ್ಟು ಹಾಕೊಬೇಕು ಮಸಾಲೆಗೆ, ಜಾಸ್ತಿ ಏನೂ ಬೇಡ. ಎಷ್ಟಾಗುತ್ತೆ ಅಷ್ಟು ಹಾಕ್ಕೊಂಡು, ಎಷ್ಟಕ್ಕೆ ನಾವು ಈಗ 1 kg ಫಿಶ್ಗೆ ಅಂತಲೇ ಕಬಾಬ್ಗೆ ರೆಡಿ ಮಾಡ್ಕೊಂಡಿದ್ದು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಹಿಡಿಯೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಕಾರ್ನ್ಫ್ಲೋರ್ ಹಾಕೋಬೇಕು. ಕಾರ್ನ್ಫ್ಲೋರ್ ಇಲ್ಲ ಅಕ್ಕಿ ಹಿಟ್ಟು ಹಾಕೊಬೋದು. ನಾನು ಅಕ್ಕಿ ಹಿಟ್ಟು ಇರಲಿಲ್ಲ, ಹಂಗಾಗಿ ಕಾರ್ನ್ಫ್ಲೋರ್ ಒಂದು ಸ್ವಲ್ಪ ಮೇಲೆ ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದೊಂಥರ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಫಿಶ್ ತಿನ್ನಲ್ಲ, ಹಾಗಾಗಿ ನಾನು ಟೇಸ್ಟ್ ಮಾಡಲ್ಲ. ನಮ್ಮ ಹಸ್ಬೆಂಡ್ ತಿಂದಿದ್ದರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಫಿಶ್ ಏನು ತಿನ್ನಲ್ಲ, ಆದರೂ ಕಬಾಬು ಸಾಂಬಾರೆಲ್ಲ ಮಾಡಿಕೊಡ್ತೀನಿ ನಮ್ಮ ಹಸ್ಬೆಂಡ್ಗೆ. ನಾನು ತಿನ್ನಲ್ಲ ಅಂದರೆ ಅವ್ರು ತಿನ್ನಬೇಡಿ ಅಂತ ಹೇಳೋಕ್ಕಾಗುತ್ತಾ? ಅದಕ್ಕೆ ಅವ್ರಿಗೆಲ್ಲ ನೀಟಾಗಿ ಮಾಡಿಕೊಡ್ತೀನಿ. ತುಂಬ ಚೆನ್ನಾಗೂ ಬಂದಿತ್ತು. ಮತ್ತು ಇದನ್ನು ಚೆನ್ನಾಗಿ ಹಿಂಗೆ ಫ್ರೈ ಮಾಡಿ ಮಿಕ್ಸ್ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯೋಂಗೆ ಮಾಡಿ, ಮತ್ತು ಕರ್ಬೇವಿನ ಸೊಪ್ಪು ಮೇಲೆಲ್ಲ ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ 1 ಅವರು ನಾನು ಜಾಸ್ತಿ ಟೈಮೇ ಮಡಗಿದ್ದೆ. ಅವ್ರು ಬೆಂಗಳೂರಿಂದ ಬರಬೇಕಾಗಿತ್ತು, ಹಂಗಾಗಿ ಒಂದು 2 ಅವರ್ಸ್ ಮಡಗಿದ್ದೆ. ಒಂದು 2 ಅವರ್ಸ್ ಮಡಗಿದ್ಮೇಲೆ ಆಮೇಲಿಂದ ಎಣ್ಣೆ ಎಲ್ಲ ಚೆನ್ನಾಗಿ ಕಾಯಿಸಿ ಅದಾದಮೇಲೆ ಒಂದೊಂದಾಗಿ ಒಂದೊಂದಾಗಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಅವಾಗ ನಾನು ಸ್ಪೂನಲ್ಲಿ ತಗೊಂಡು ಬಿಡ್ತಿದ್ದೆ. ಮಸಾಲೆ ಚೆನ್ನಾಗೆಲ್ಲ ಹಿಡ್ದಿತ್ತು ಮತ್ತು ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿತ್ತು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿತ್ತು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದೊಂದಾಗಿ ಬಿಟ್ಟು ಎರಡು ಸೈಡು ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಬೇಂದಾಗಿ ಆದಮೇಲೆ ಎತ್ತೋಕ್ಬೇಕು. ಅರ್ಧಂಬರ್ಧ ಎಲ್ಲ ಬೇಯಿಸಬಾರ್ದು. ಚೆನ್ನಾಗಿ ಎರಡು ಕಡೆಯೂ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಥರ ಕಲರ್ ವೈಸ್ ಬರಬೇಕು. ಈ ಥರ ಕಲರ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಹಸ್ಬೆಂಡ್ ಏನು ಹೇಳಿದ್ದಾರೆ.
ಹೇಗಿದೆ ಮೀನು ಕಬಾಬ್?
ಸೂಪರ್. ಮಸಾಲೆ ಎಲ್ಲ ಕರೆಕ್ಟಾಗಿದೆ. ಕೆರೆ ಮೀನಲ್ವಾ, ಚೆನ್ನಾಗಿದೆ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.